ನಮಸ್ಕಾರ, G4 ಜನವಾರ್ತೆಗಳಿಗೆ ಸ್ವಾಗತ. ನಾನು ಸಂಧ್ಯಾ ಸಂತೋಷ್. ಇಂದಿನ ಮುಖ್ಯಾಂಶಗಳು.
ದೇಶದೆಲ್ಲೆಡೆ 68ನೇ ವಿಮಾ ಸಪ್ತಾಹ. ಚನ್ನರಾಯಪಟ್ಟಣದಲ್ಲಿ ವಿಮಾ ಸಪ್ತಾಹದ ಅಂಗವಾಗಿ ಭಾರತೀಯ ಜೀವ ವಿಮಾ ಪ್ರತಿನಿಧಿಗಳು ಮತ್ತು ಸಿಬ್ಬಂದಿಗಳಿಂದ ಬೈಕ್ ರ್ಯಾಲಿ. ಎಲ್ಲರೂ ವಿಮೆ ಮಾಡಿಸಿಕೊಳ್ಳಿ, ಸುರಕ್ಷತೆ ಕಾಣಿರಿ ಎಂಬುದಾಗಿ ಜಾಗೃತಿ. ಸದೃಢವಾದ ಆರೋಗ್ಯದಿಂದ ಸದೃಢ ಮನಸ್ಸು, ಇದನ್ನ ಮಕ್ಕಳಲ್ಲಿ ತುಂಬುವ ಸಲುವಾಗಿ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ ಮಕ್ಕಳಿಗೆ ತಜ್ಞ ವೈದ್ಯರುಗಳಿಂದ ಉಚಿತ ಆರೋಗ್ಯ ತಪಾಸಣೆ ಶಿಬಿರ ಕಾರ್ಯಕ್ರಮ ಉದ್ಘಾಟಿಸಿದ ಇನ್ನರ್ವಿಲ್ ಸೆಂಚುರಿ ಕ್ಲಬ್ ಅಧ್ಯಕ್ಷೆ ಕುಸುಮಾ ಬಾಲಕೃಷ್ಣ. ಹಿಂದೂಗಳ ಪವಿತ್ರ ಹಬ್ಬ, ಭಾವೈಕ್ಯತೆ ಹಬ್ಬ ಗಣೇಶ ಹಬ್ಬದಾಚರಣೆಗೆ ಸರ್ಕಾರದಿಂದ ವಿಘ್ನ. 108 ನಿಯಮಗಳ ಜಾರಿ ಮೂಲಕ ಹಬ್ಬದ ಸಂಭ್ರಮಕ್ಕೆ ತಣ್ಣೀರು ಎರಚಿರುವ ಸರ್ಕಾರ ಕೂಡಲೇ ಜಾರಿಗೊಳಿಸಿರುವ ನಿಯಮಗಳನ್ನು ಹಿಂಪಡೆಯುವಂತೆ ಆಗ್ರಹಿಸಿ ವಿಎಚ್ಪಿ ಬಜರಂಗದಳ.
ದೇಶದೆಲ್ಲೆಡೆ 68ನೇ ವಿಮಾ ಸಪ್ತಾಹ ನಡೆಯುತ್ತಿದ್ದು, ಭಾರತೀಯ ಜೀವ ವಿಮಾ ನಿಗಮದ ಚನ್ನರಾಯಪಟ್ಟಣದಲ್ಲಿನ ಜೀವ ವಿಮಾ ಶಾಖಾ ಕಚೇರಿ ವತಿಯಿಂದ 68ನೇ ವಿಮಾ ಸಪ್ತಾಹದ ಅಂಗವಾಗಿ ಪ್ರತಿನಿಧಿಗಳು ಹಾಗೂ ಅಧಿಕಾರಿಗಳು ಸೇರಿ ಪಟ್ಟಣದೆಲ್ಲೆಡೆ ಬೈಕ್ ಜಾಥಾ ನಡೆಸಿದರು. ಪಟ್ಟಣದ ಶಾಖಾ ಕಚೇರಿಯಿಂದ ಹೊರಟ ಬೈಕ್ ಜಾಥಾವು ಧನಲಕ್ಷ್ಮಿ ಚಿತ್ರಮಂದಿರ, ಮೈಸೂರು ರಸ್ತೆ ಹಾಗೂ ಎಪಿಎಂಸಿ ತಲುಪಿ ತದನಂತರ ಕೆಆರ್ ವೃತ್ತದ ಮೂಲಕ ನವೋದಯ ವೃತ್ತದಿಂದ ಶಾಖಾ ಕಚೇರಿ ಬಳಿಗೆ ಆಗಮಿಸಿತು. ಬೈಕ್ ಜಾಥಾವನ್ನು ಉದ್ದೇಶಿಸಿ ಮಾತನಾಡಿದ ಶಾಖಾಧಿಕಾರಿ ಸಿಜೆ ರಾಘವೇಂದ್ರರವರು, ದೇಶದ ಅಭಿವೃದ್ಧಿಯಲ್ಲಿ ಎಲ್ಐಸಿಯ ಕೊಡುಗೆ ಅಪಾರವಾಗಿದೆ. ವಿಶ್ವಾಸಾರ್ಹತೆ ಉಳ್ಳ ಏಕೈಕ ಸಂಸ್ಥೆ ಜೀವ ವಿಮಾ ಸಂಸ್ಥೆಯಾಗಿದ್ದು, ದೇಶದ ಎಲ್ಲ ಪಟ್ಟಣ ಹಾಗೂ ಹಳ್ಳಿಗಳಲ್ಲೂ ನಂಬಿಕೆಯನ್ನು ಉಳಿಸಿಕೊಂಡಿದೆ. ನಮ್ಮ ವಿಮಾ ಪ್ರತಿನಿಧಿಗಳು ಸೈನಿಕರಂತೆ ಕೆಲಸ ನಿರ್ವಹಿಸಿ ಸೇವೆ ಸಲ್ಲಿಸುತ್ತಿದ್ದಾರೆ. ಸೆಪ್ಟೆಂಬರ್ ತಿಂಗಳಲ್ಲಿ 7 ದಿನಗಳ ಕಾಲ ವಿಮಾ ಸಪ್ತಾಹವನ್ನು ಆಚರಿಸುತ್ತೇವೆ. 68 ವಸಂತಗಳನ್ನು ತುಂಬಿರುವ ಜೀವ ವಿಮಾ ಸಂಸ್ಥೆ ಹಾಗೂ ವಿಮಾ ಪ್ರತಿನಿಧಿಗಳ ಒಕ್ಕೂಟ ಕೂಡ 60 ವಸಂತಗಳನ್ನು ತುಂಬಿರುವುದು ಸಂತಸದ ವಿಚಾರ ಎಂದು ತಿಳಿಸಿದರು. ಮೈಸೂರು ವಿಭಾಗೀಯ ಪ್ರತಿನಿಧಿಗಳ ಒಕ್ಕೂಟದ ಅಧ್ಯಕ್ಷ ವಿಜಿ ಅಶೋಕ್ ಮಾತನಾಡುತ್ತಾ, ನಮ್ಮ ಸಂಸ್ಥೆಯಲ್ಲಿ ದೇಶದಾದ್ಯಂತ 14 ಲಕ್ಷ ಪ್ರತಿನಿಧಿಗಳಿದ್ದು, ಜೀವ ವಿಮಾ ಸಂಸ್ಥೆಗಳಲ್ಲಿಯೇ ವಿಶ್ವದಲ್ಲಿಯೇ ಮೊದಲ ಸ್ಥಾನದಲ್ಲಿದೆ. 1 ಲಕ್ಷ ನೌಕರರನ್ನು ಹೊಂದಿದ್ದು, ಈ ವರ್ಷ ಭಾರತ ಸರ್ಕಾರ 3,700 ಕೋಟಿ ರುಗಳನ್ನು ಡಿವಿಡೆಂಟ್ ರೂಪದಲ್ಲಿ ನೀಡುವ ಮೂಲಕ ದೇಶದ ಬಡವರಿಗೆ, ರೈತರಿಗೆ ನೆರವಾದ ದೇಶದ ಏಕೈಕ ಸಂಸ್ಥೆ ಭಾರತೀಯ ಜೀವ ವಿಮಾ ನಿಗಮ ಎಂದರು. ನಂತರ ಶಾಖಾ ಕಚೇರಿಯಲ್ಲಿ ನಡೆದ ಕಾರ್ಯಕ್ರಮದಲ್ಲಿ ಅಭಿವೃದ್ಧಿ ಅಧಿಕಾರಿಗಳಾದ BS Jagadish, SP Kumar, BT Raghu, RS Prasad, KT Pramod Kumar, LK Prakash, Chetan, Praveen Kumar ಇವರುಗಳನ್ನು ಸನ್ಮಾನಿಸಲಾಯಿತು. ಕಾರ್ಯಕ್ರಮದಲ್ಲಿ ಉಪಶಾಖಾಧಿಕಾರಿ ವಿ ಸೋಮೇಶ್, ಜಿಲ್ಲಾ ಅಧಿಕಾರಿಗಳ ತಂಡ, ಕಾರ್ಯಕ್ರಮದಲ್ಲಿ ಉಪಶಾಖಾಧಿಕಾರಿ ವಿ ಸೋಮೇಶ್ ಹಾಗೂ ಎಲ್ಲ ಅಧಿಕಾರಿಗಳ ತಂಡ, ಚನ್ನರಾಯಪಟ್ಟಣ ಪ್ರತಿನಿಧಿಗಳ ಒಕ್ಕೂಟದ ಅಧ್ಯಕ್ಷ ಕೆಆರ್ ವಾಸುದೇವ್, ಉಪಾಧ್ಯಕ್ಷ ಜಿ ರಾಮಕೃಷ್ಣಗೌಡ, ಕಾರ್ಯದರ್ಶಿ ಎಬಿ ರುದ್ರೇಶ್, ಖಜಾಂಚಿ ಅರುಣ್ ಕುಮಾರ್ ಹಾಗೂ ನಿರ್ದೇಶಕರು, ಹಿರಿಯ ಪ್ರತಿನಿಧಿಗಳು, ಕಿರಿಯ ಪ್ರತಿನಿಧಿಗಳು, ಮಹಿಳಾ ಪ್ರತಿನಿಧಿಗಳು ಭಾಗವಹಿಸಿದ್ದರು.
ಸಪ್ತಾಹಕ್ಕೆ ಜಿಂದಾಬಾದ್, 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 ಜಿಂದಾಬಾದ್.
ಲಿಯೋ ಜಿಂದಾಬಾದ್, ಲಿಯೋ ಜಿಂದಾಬಾದ್, ಲಿಯೋ LIC, LIC, LIC. 68ನೇ ವಿಮಾ ಸಪ್ತಾಹಕ್ಕೆ, 68ನೇ ವಿಮಾ ಸಪ್ತಾಹಕ್ಕೆ, 68ನೇ ವಿಮಾ ಸಪ್ತಾಹಕ್ಕೆ, 68ನೇ ವಿಮಾ ಸಪ್ತಾಹಕ್ಕೆ ಜಿಂದಾಬಾದ್.
ವಿಮಾ ಸಪ್ತಾಹ.
ತರಿ ತರಿ.
ಮಾಡ್ಲಾ?
ಗಲಾಟೆ ಮಾಡಬೇಡಿ.
ಓಕೆನಾ?
ರೆಡಿ, ಹೇಳಿ.
ಎಲ್ರಿಗೂ ಶುಭೋದಯ. ತಮಗೆಲ್ಲ ಗೊತ್ತಿರೋ ರೀತಿ LIC ತನ್ನ 68ನೇ ವರ್ಷ ಮುಗಿಸಿ 69ನೇ ವರ್ಷಕ್ಕೆ ಕಾಲಿಡ್ತಾ ಇದೆ. ನಾವು ಪ್ರತಿ ವರ್ಷದಂತೆ 1ನೇ ತಾರೀಕಿಂದ 7ನೇ ತಾರೀಕು ವಿಮಾ ಸಪ್ತಾಹ ಆಚರಿಸ್ತೀವಿ. ಈ ಶುಭ ಸಂದರ್ಭದಲ್ಲಿ ಇವತ್ತಿನ ದಿನ ಅಂದರೆ ಗುರು ದಿವಸ್ ಆಗಿರ್ಬೋದು, ಏಜೆಂಟ್ ದಿವಸ್ ಆಗಿರ್ಬೋದು, ಎಲ್ಲ ಸೇರಿ ಡೆವಲಪ್ಮೆಂಟ್ ಆಫೀಸರ್, ಪ್ರತಿನಿಧಿಗಳು ಮತ್ತು ಎಂಪ್ಲಾಯೀಸ್ ಎಲ್ಲ ಸೇರಿ ಈ ಬೈಕ್ ಜಾಥಾ ಹಮ್ಮಿಕೊಂಡಿದ್ದೀವಿ, ಜನರಲ್ಲಿ ಹೆಚ್ಚಿನ ಜಾಗೃತಿ ಮೂಡಲಿ ಅಂತ. ಬಟ್ ನಮಗೆಲ್ಲ ಗೊತ್ತು, ಇನ್ಶೂರೆನ್ಸ್ ಅಂದರೆ LIC. ಈಗ ಪ್ರೈವೇಟ್ ಇನ್ಶೂರೆನ್ಸ್ ಹೆಸರೇ ಸುಮಾರು ಜನ ಗೊತ್ತಿಲ್ಲ. ಹಳ್ಳಿ ಹಳ್ಳಿಲೂ LIC ವ್ಯಾಪಿಸಿದೆ. ದೇಶದ ಪ್ರಗತಿಗಿರ್ಬೋದು ಅಥವಾ ಎಕನಾಮಿ ಅಥವಾ ಆರ್ಥಿಕ ಬೆಳವಣಿಗೆಗೆ ನಮ್ಮ LIC ಕೊಡುಗೆ ಬಹಳ ಇದೆ. ಮತ್ತು ಇಂದು ನಿಜವಾಗಿ ಸೆಕ್ಯೂರಿಟಿ, ಭದ್ರತೆ ಬೇಕಿರುವಂಥದ್ದು ಅಂದರೆ ಸಣ್ಣ ಸಣ್ಣ ರೈತರಿಂದ ಹಿಡಿದು ದೊಡ್ಡ ದೊಡ್ಡ ಉದ್ಯಮಿಗಳು LIC ನಂಬಿದ್ದಾರೆ. ಆ ನಂಬಿಕೆ, ವಿಶ್ವಾಸನ LIC ಉಳಿಸ್ಕೊಳ್ತಾ ಬರ್ತಿದೆ. ಆ ವಿಶ್ವಾಸಾರ್ಹ ಸಂಸ್ಥೆಯಾಗಿ ವಿಶ್ವ ಮಟ್ಟದಲ್ಲಿ ಗುರುತಿಸ್ಕೊಂಡಿದೆ. ಇದಕ್ಕೆಲ್ಲ ನಾವು ಹೆಮ್ಮೆ ಪಡಬೇಕು. ಅದರಲ್ಲೂ ಮುಖ್ಯ ಅಂದರೆ ಪ್ರತಿನಿಧಿಗಳು ಈ ಸೈನ್ಯ
ಸಂಸ್ಥೆ ಇಡೀ ದೇಶದಲ್ಲಿಯೇ ಬಹಳ ಉತ್ತಮವಾದಂಥ ಒಂದು ಸಂಸ್ಥೆಯಾಗಿ, ಸಾರ್ವಜನಿಕರಿಗೆ ಬಹಳ ಒಂದು ಉತ್ತಮವಾದಂಥ ಸೇವೆ ಸಲ್ಲಿಸೋದಲ್ಲಿ ಇಡೀ ದೇಶದಲ್ಲಿಯೇ ನಂಬರ್ 1 ಸಂಸ್ಥೆಯಾಗಿ ಇವತ್ತು ಕಾರ್ಯವನ್ನು ನಿರ್ವಹಿಸ್ತಾ ಇದೆ. ಇದು 68ನೇ ಒಂದು ವಿಮಾ ಸಪ್ತಾಹವನ್ನು ಇವತ್ತು ಆಚರಿಸ್ತಾ ಇದ್ದೇವೆ. ಹಾಗೆಯೇ ಈ ನಮ್ಮ ಭಾರತ ಸರ್ಕಾರವನ್ನು ನಡೆಸಲಿಕ್ಕೆ LIC ವತಿಯಿಂದ ಈ ವರ್ಷದಲ್ಲಿ 3,700 ಕೋಟಿಯಷ್ಟು ಡಿವಿಡೆಂಟನ್ನು ಕೊಟ್ಟು ಇವತ್ತು ಸಾರ್ವಜನಿಕರಿಗೆ ಅನುಕೂಲ ಆಗೋ ರೀತಿಯಲ್ಲಿ ನಮ್ಮ ದೇಶದಲ್ಲಿ ಬಡ ರೈತರಿಗೆ ಮತ್ತು ಅನೇಕ ಒಂದು ಸಹಕಾರವನ್ನು ನೀಡಲಿಕ್ಕೆ LIC ಸಂಸ್ಥೆ ಬಹಳ ಅನುಕೂಲವಾದಂಥ ಒಂದು ಸಂಸ್ಥೆಯಾಗಿ, ಇಡೀ ದೇಶದಲ್ಲಿಯೇ ಒಂದು ಅತ್ಯುನ್ನತವಾದಂಥ ಸಂಸ್ಥೆಯಾಗಿ, ಒಂದು ನಂಬಿಕೆಯ ಸಂಸ್ಥೆಯಾಗಿ ಇವತ್ತು.
ಆರೋಗ್ಯವೇ ಭಾಗ್ಯ. ಜೀವನದಲ್ಲಿ ಏನೇ ಗಳಿಸಿದರೂ ಅದನ್ನು ಅನುಭವಿಸಲು ಉತ್ತಮ ಆರೋಗ್ಯ ಅವಶ್ಯಕ. ಉತ್ತಮ ಆರೋಗ್ಯವನ್ನು ಕಾಪಾಡಿಕೊಳ್ಳುವುದು ಅವರವರ ಜವಾಬ್ದಾರಿಯಾಗಿದ್ದು, ವಿದ್ಯಾರ್ಥಿಗಳಾಗಿರುವ ನೀವುಗಳು ಚಿಕ್ಕಂದಿನಿಂದಲೇ ನಿಮ್ಮ ಭವಿಷ್ಯದ ದೃಷ್ಟಿಯಿಂದ ಉತ್ತಮ ಆರೋಗ್ಯವನ್ನು ಕಂಡುಕೊಳ್ಳಬೇಕೆಂದು ಜಿಲ್ಲಾ ಪಂಚಾಯಿತಿ ಮಾಜಿ ಸದಸ್ಯೆ ಕುಸುಮಾ ಬಾಲಕೃಷ್ಣರವರು ತಿಳಿಸಿದರು. ಪಟ್ಟಣದ ಬಿಇಒ ಕಚೇರಿ ಹಿಂಭಾಗದಲ್ಲಿರುವ ಸರ್ಕಾರಿ ಹಿರಿಯ ಪ್ರಾಥಮಿಕ ಪಾಠಶಾಲೆಯಲ್ಲಿ ಪಟ್ಟಣದ ಬಿಇಒ ಕಚೇರಿ ಹಿಂಭಾಗದಲ್ಲಿರುವ ಸರ್ಕಾರಿ ಹಿರಿಯ ಪ್ರಾಥಮಿಕ ಪಾಠಶಾಲೆಯಲ್ಲಿ ಸರ್ಕಾರಿ ಸಾರ್ವಜನಿಕ ಆಸ್ಪತ್ರೆ, Lions Club, Inner Wheel Century Club ಇವರುಗಳ ಆಶ್ರಯದಲ್ಲಿ 1ರಿಂದ 7ನೇ ತರಗತಿ ಮಕ್ಕಳಿಗೆ ನಡೆಸಿದ ಉಚಿತ ಆರೋಗ್ಯ ತಪಾಸಣಾ ಶಿಬಿರವನ್ನು ಉದ್ಘಾಟಿಸಿ ಮಾತನಾಡಿದ ಅವರು, ಇಂದಿನ ಮಕ್ಕಳ ಸುಸ್ಥಿರ ಆರೋಗ್ಯ ಅವರ ಮುಂದಿನ ಭವಿಷ್ಯಕ್ಕೆ ಭದ್ರ ಬುನಾದಿಯಾಗಿದೆ. ಮಕ್ಕಳುಗಳು ಚಿಕ್ಕಂದಿನಿಂದಲೇ ಯೋಗ, ವ್ಯಾಯಾಮವನ್ನು ರೂಢಿಸಿಕೊಂಡು ಉತ್ತಮ ಆರೋಗ್ಯವನ್ನು ಕಂಡುಕೊಳ್ಳಬೇಕು. ಇದರೊಂದಿಗೆ ಪೋಷಕರು ಮಕ್ಕಳೊಂದಿಗೆ ಬೆರೆಯುವ ಮೂಲಕ ಬಾಂಧವ್ಯವನ್ನು ರೂಢಿಸಿಕೊಳ್ಳಬೇಕು. ಶಿಕ್ಷಣದ ಜೊತೆಗೆ ಸಂಸ್ಕೃತಿ, ಸಂಸ್ಕಾರ, ಮಾನವೀಯ ಮೌಲ್ಯಗಳನ್ನು ರೂಢಿಸಿಕೊಳ್ಳುವಲ್ಲಿ ಮಕ್ಕಳು ಮುಂದಾಗಬೇಕೆಂದರು. ಇಂದು ನಡೆಸಲಾಗುತ್ತಿರುವ ಆರೋಗ್ಯ ತಪಾಸಣೆಯು ಮಕ್ಕಳಿಗೆ ಜಾಗೃತಿಯನ್ನು ನೀಡುವ ಕಾರ್ಯಕ್ರಮವಾಗಿದೆ. ಸರ್ಕಾರಿ ಶಾಲೆಗಳು ಗುಣಮಟ್ಟದ ಶಿಕ್ಷಣವನ್ನು ಒದಗಿಸುತ್ತಿವೆ. ಸರ್ಕಾರಿ ಶಾಲೆಯ ಬೋಧಕರು ಸಿಇಟಿ ಮೂಲಕ ಆಯ್ಕೆಯಾಗಿ ಉತ್ತಮ ಕಲಿಸುವಿಕೆಯಲ್ಲಿ ತೊಡಗಿದ್ದಾರೆ. ಇದನ್ನು ಸರಿಯಾದ ರೀತಿಯಲ್ಲಿ ಸದ್ಬಳಕೆ ಮಾಡಿಕೊಂಡು ಮಕ್ಕಳು ಎತ್ತರಕ್ಕೆ ಬೆಳೆದು ಉತ್ತಮ ಭವಿಷ್ಯವನ್ನು ರೂಢಿಸಿಕೊಳ್ಳುವಂತೆ ಕರೆಕೊಟ್ಟರು. ಕಾರ್ಯಕ್ರಮದಲ್ಲಿ ಪ್ರಾಸ್ತಾವಿಕವಾಗಿ ಮಾತನಾಡಿದ ಸರ್ಕಾರಿ ಆಸ್ಪತ್ರೆ ಆಡಳಿತ ವೈದ್ಯಾಧಿಕಾರಿ ಡಾಕ್ಟರ್ ವಿ ಮಹೇಶ್ ರವರು, ಪೈಪೋಟಿಗೆ ಬಿದ್ದ ಖಾಸಗಿ ಶಾಲೆಗಳು ತಮ್ಮ ಮಕ್ಕಳ ಮೇಲೆ ಹೇರುವ ಹೆಚ್ಚಿನ ಒತ್ತಡದಿಂದಾಗಿ ಮಕ್ಕಳು ಅನಾರೋಗ್ಯಕ್ಕೆ ತುತ್ತಾಗುವುದು ಹೆಚ್ಚಾಗಿದೆ. ಆದರೆ ಇದು ಸರ್ಕಾರಿ ಶಾಲೆಗಳಲ್ಲಿ ಕಂಡುಬರುವುದು ಕಡಿಮೆ. ಆದಾಗ್ಯೂ ಒತ್ತಡ, ಖಿನ್ನತೆ ಸೇರಿ ಮಕ್ಕಳಲ್ಲಿ ಕಂಡುಬರುವ ದೈಹಿಕ ಸಮಸ್ಯೆಗಳ ಕುರಿತಾಗಿ ಶಾಸಕರ ಸೂಚನೆ ಮೇರೆಗೆ ಈ ಶಾಲೆಯನ್ನು ಆಯ್ಕೆ ಮಾಡಿಕೊಂಡು ಶಿಬಿರ ನಡೆಸಲಾಗುತ್ತಿದೆ. ಮಕ್ಕಳಿಗೆ ಹಲ್ಲು, ಚರ್ಮ, ಗಂಟಲು ಮತ್ತು ಕಣ್ಣಿನ ಸಮಸ್ಯೆಗಳು ಹೆಚ್ಚಾಗಿ ಕಂಡುಬರುವ ನಿಟ್ಟಿನಲ್ಲಿ ತಜ್ಞ ವೈದ್ಯರುಗಳಿಂದ ಅವರಿಗೆ ತಪಾಸಣೆಯನ್ನು ನಡೆಸಲಾಗುತ್ತಿದೆ ಎಂದರು. ಲಯನ್ಸ್ ಕ್ಲಬ್ನ ತಾಲೂಕಾಧ್ಯಕ್ಷ ಗಿರೀಶ್ ರವರು ಮಾತನಾಡಿ, ಉತ್ತಮ ಆರೋಗ್ಯ ಕಾಪಾಡಿಕೊಳ್ಳುವ ನಿಟ್ಟಿನಲ್ಲಿ ಮಕ್ಕಳು ಇಲ್ಲಿ ನೀಡುವ ಮಾಹಿತಿಯನ್ನು ಜೀವನದಲ್ಲಿ ಅಳವಡಿಸಿಕೊಳ್ಳಬೇಕು. ಸದೃಢವಾದ ದೇಹದಲ್ಲಿ ಸದೃಢವಾದ ಮನಸ್ಸು ಹೊಂದಲು ಸುಸ್ಥಿರ ಆರೋಗ್ಯವನ್ನು ಇಟ್ಟುಕೊಂಡು ದೇಶದ ಉತ್ತಮ ಪ್ರಜೆಗಳಾಗಬೇಕೆಂದರು. ಕಾರ್ಯಕ್ರಮದಲ್ಲಿ ಲಯನ್ಸ್ ಕ್ಲಬ್ನ ತಾಲೂಕಾಧ್ಯಕ್ಷ ಗಿರೀಶ್ ಮಾತನಾಡಿ, ಉತ್ತಮ ಆರೋಗ್ಯ ಕಾಪಾಡಿಕೊಳ್ಳುವ ನಿಟ್ಟಿನಲ್ಲಿ ಮಕ್ಕಳು ಇಲ್ಲಿ ನೀಡುವ ಮಾಹಿತಿಯನ್ನು ಜೀವನದಲ್ಲಿ ಅಳವಡಿಸಿಕೊಳ್ಳಬೇಕು. ಸದೃಢವಾದ ದೇಹದಲ್ಲಿ ಸದೃಢವಾದ ಮನಸ್ಸು ಹೊಂದಲು ಸುಸ್ಥಿರ ಆರೋಗ್ಯವನ್ನು ಇಟ್ಟುಕೊಂಡು ದೇಶದ ಉತ್ತಮ ಪ್ರಜೆಗಳಾಗಬೇಕೆಂದರು. ಕಾರ್ಯಕ್ರಮದಲ್ಲಿ ಪುರಸಭಾ ಉಪಾಧ್ಯಕ್ಷ ರಾಣಿಕೃಷ್ಣ, ತಾಲೂಕು ಆರೋಗ್ಯಾಧಿಕಾರಿ ಡಾಕ್ಟರ್ ಕಿಶೋರ್ ಕುಮಾರ್, ಎಪಿಎಂಸಿ ಮಾಜಿ ಅಧ್ಯಕ್ಷ ವಿಎನ್ ಮಂಜುನಾಥ್, ಇಎನ್ಟಿ ವೈದ್ಯರಾದ ಡಾಕ್ಟರ್ ಯೋಗೀಶ್, ಚರ್ಮ ವೈದ್ಯ ಡಾಕ್ಟರ್ ಲಕ್ಷ್ಮೀಕಾಂತ್, ಶಾಲೆಯ ಮುಖ್ಯ ಶಿಕ್ಷಕರಾದ ಪ್ರಕಾಶ್, ಸುಕುಮಾರ್, ಎಸ್ಡಿಎಂಸಿ ಅಧ್ಯಕ್ಷ ಲೋಕೇಶ್, ಲಯನ್ಸ್ ಕ್ಲಬ್ನ ಪದಾಧಿಕಾರಿಗಳು ಸೇರಿ ಆಸ್ಪತ್ರೆ ಸಿಬ್ಬಂದಿ ಹಾಜರಿದ್ದರು.
ಮಾಡಿದ್ದೀನಿ.
ಯಾಕೆ ಅಂತ ಹೇಳಿದ್ರೆ ಸರ್ಕಾರಿ ಪದವಿ ಪೂರ್ವ ಕಾಲೇಜು, ಫಸ್ಟ್ ಗ್ರೇಡ್ ಕಾಲೇಜು ಯಾವ ಥರ ಇತ್ತು, ಈಗ ಯಾವ ಥರ ಆಗಿದೆ ಅನ್ನೋದಕ್ಕೆ ನಾವೆಲ್ಲರೂ ಈಗಾಗಲೇ ನೋಡಿದ್ದೀವಿ. ಸರ್ಕಾರಿ ಫಸ್ಟ್ ಗ್ರೇಡ್ ಕಾಲೇಜು ಮೊದಲು ಯಾವ ಥರ ಇತ್ತು, ಈಗ ಯಾವ ಥರ ಆಗಿದೆ ಅಂತ. ಇದಕ್ಕೆ ಸಂಪೂರ್ಣವಾಗಿ ಸಹಕಾರ ನಾನು ನೋಡ್ದಂಗೆ ಸರ್ಕಾರಿ ನಮ್ಮ ಮಾನ್ಯ ಶಾಸಕರು ಅಂತ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೇನೆ. ಯಾಕೆಂದರೆ ಸಾಮಾನ್ಯವಾಗಿ ನಾನು ಯಾವುದೇ ಕಾರ್ಯಕ್ರಮಗಳನ್ನು ಅಥವಾ ಏನೇ ಹೆಲ್ತ್ ಚೆಕಪ್ಗಳನ್ನ ಅಥವಾ ಏನೇ ಮಾಡ್ಬೇಕಂತ ಹೇಳಿದ್ರೆ ಸಾಮಾನ್ಯವಾಗಿ ಸರ್ಕಾರಿ ಶಾಲೆಗಳಾಗಿರ್ಬೋದು ಅಥವಾ ಸರ್ಕಾರಿ ಕಾಲೇಜ್ಗಳಾಗಿರ್ಬೋದು ನನಗೆ ತುಂಬ ಒಂದು ರೀತಿಯಲ್ಲಿ ಹೆಚ್ಚಿನ ಗಮನ ಕೊಡೋಕ್ಕೆ ನನಗೆ ಇಷ್ಟ ಆಗುತ್ತೆ. ಯಾಕೆ ಅಂತಂದರೆ ಸಾಮಾನ್ಯವಾಗಿ ನಾವೆಲ್ಲ ಸರ್ಕಾರಿ ಶಾಲೆಯಲ್ಲಿ ಓದಂಥವ್ರೆ. ಅಲ್ಲಿ ನಮಗೆ ಎಷ್ಟು ಯಾವ ರೀತಿಯಲ್ಲಿ ನಮಗೆ ಪ್ರೋತ್ಸಾಹ ಇತ್ತು, ಮೆಂಟಲ್ ನಮ್ಮ ಸ್ಟ್ರೆಸ್ ಫ್ರೀ. ಈಗ ನಮಗೆ ಸರ್ಕಾರಿ ಸ್ಕೂಲ್ಗಳಲ್ಲಿ ಓದಬೇಕಾದ್ರೆ ಅಥವಾ ಸರ್ಕಾರಿ ಕಾಲೇಜ್ಗಳಲ್ಲಿ ಓದಬೇಕಾದ್ರೆ ನಮಗೆಲ್ಲ ಸ್ಟ್ರೆಸ್ ಅಂತ ಅನ್ನಿಸ್ತಾನೆ ಇರಲಿಲ್ಲ. ನೀವು ಇತ್ತೀಚಿನ ದಿನಗಳಲ್ಲಿ ನೀವು ನೋಡಿ, even primary school, I mean first standard ಮತ್ತು ಮಾಂಟೆಸರಿ ಇವೆಲ್ಲ ಈಗೆಲ್ಲ ಆ ಸ್ಕೂಲ್ಗಳಲ್ಲಿ, ಪ್ರೈವೇಟ್ ಸ್ಕೂಲ್ಗಳಲ್ಲಿ ಪ್ರೆಷರ್ ಅಂತ ಮಕ್ಳುಗಳಿಗೆ ತುಂಬ ಪ್ರೆಷರ್ ಇರುತ್ತೆ. ಆ ಸ್ಟ್ರೆಸ್ಗಳನ್ನ ನೋಡೋಕ್ಕಾಗೋದಿಲ್ಲ ಅದು. ಸೊ ಯಾತಕ್ಕೆ ಆ ಪ್ರೆಷರ್ ಅಂತ ನನಗಂತೂ ನಿಜವಾಗ್ಲೂ ಗೊತ್ತಾಗಿಲ್ಲ. ಯಾಕೆ ಅಂತ ಹೇಳಿದ್ರೆ ಅವ್ರಿಗೆ ಎಜುಕೇಷನ್ಗೆ.
ಆರೋಗ್ಯವೇ ಭಾಗ್ಯ. ಇವತ್ತು ನಮ್ಮ ಹತ್ರ ಏನೇ ಇದ್ರೂ ಕೂಡ ಒಂದು ಬೈಕ್ ಇರಲಿ, ಸ್ಕೂಟ್ರ್ ಇರಲಿ, ಮನೆ ಇರಲಿ, ಐಶ್ವರ್ಯ ಇರಲಿ, ಹಣ ಇರಲಿ, ಆರೋಗ್ಯನೇ ಇಲ್ಲ ಅಂತ ಅಂದರೆ ನಾವೇನನ್ನು ಕೂಡ ಮಾಡೋದಕ್ಕೆ ಸಾಧ್ಯತೆ ಆಗೋದಿಲ್ಲ. ಆದ್ದರಿಂದ ಪ್ರತಿಯೊಬ್ಬರೂ ಕೂಡ ಆರೋಗ್ಯವನ್ನು ಕಾಪಾಡ್ಕೊಳ್ತಕ್ಕಂಥದ್ದು ಅವರವರ ಎಲ್ಲರ ಜವಾಬ್ದಾರಿ ಅನ್ನುವಂಥದ್ದನ್ನು ಕೂಡ ಈ ಒಂದು ಸಂದರ್ಭದಲ್ಲಿ ಹೇಳ್ತಾ, ಯಾಕೆಂತಂದರೆ ಹಿಂದೆ ಭಾಳಷ್ಟು ಆರೋಗ್ಯದ ಬಗ್ಗೆ ಭಾಳ ಕಾಳಜಿ ಇತ್ತು. ಜೊತೆಗೆ ಏನಂದರೆ ಸೀಸನಲ್ ಫುಡ್ಸ್ ಅಂತ ಇತ್ತು. ಈಗ ಏನು ಆವಾವ ವರ್ಷಕ್ಕೆ ಆವಾವ ತಿಂಗಳಿಗೆ ಇದೇ ಮಾಡಬೇಕು ಅನ್ನುವಂಥದ್ದು ಇತ್ತು. ಸಂಕ್ರಾಂತಿ ಬಂದಾಗ ಮಾತ್ರ ಎಳ್ಬೀರು ಮಾಡ್ತಕ್ಕಂಥದ್ದು. ಯಾಕೆಂದರೆ ಅವಾಗ ಸ್ಕಿನ್ ಎಲ್ಲ ಡ್ರೈ ಆಗ್ತಿರುತ್ತೆ, ಆಯಿಲ್ ಫುಡ್ ತಿಂದಾಗ ಸ್ಕಿನ್ ಎಲ್ಲ ಟೆಕ್ಸ್ಚರ್ ಚೆನ್ನಾಗಿರುತ್ತೆ ಅನ್ನುವಂಥದ್ದು ಹಳುಬ್ರದ್ದು ಒಂದು ಆಲೋಚನೆ. ಖಾರ ಹಬ್ಬ ಬಂದಾಗಲೇ ದೋಸೆ ಮಾಡ್ತಕ್ಕಂಥದ್ದು, ಪಕ್ಷ ಬಂದಾಗಲೇ ಚಕ್ಲಿ ವಡೆ ಇದನ್ನೆಲ್ಲ ಮಾಡ್ತಕ್ಕಂಥದ್ದು. ಆದರೆ ಇವತ್ತು ನಮ್ಮ ಮಕ್ಕಳು ಏನು ಕೇಳಿದ್ರು ಕೂಡ ನಾವು ಇನ್ನೂ ಎಕ್ಸ್ಟ್ರಾ ಆ್ಯಡ್ ಮಾಡಿ ಮಾಡಿಕೊಟ್ಟು ಇನ್ನೂ ಕೂಡ ನಮ್ಮಿಂದ ನಾವೇನೇ ಆರೋಗ್ಯನ ಎಲ್ಲೋ ಒಂದು ಕಡೆ ಹಾಳು ಮಾಡೋಕ್ಕೆ ಪ್ರಯತ್ನ ಮಾಡ್ತಿದ್ದೀವಿ ಅಂತ ನಮಗೂ ಅನಿಸುತ್ತೆ. ಯಾಕೆಂದರೆ ಇವತ್ತು ಮಕ್ಳು ಇಷ್ಟಪಡ್ತಾರೆ ಅನ್ನುವಂಥದ್ದನ್ನು ಇಟ್ಕೊಂಡು ಜಂಕ್ ಫುಡ್ಸ್ಗಳನ್ನ ತಂದು ಕೊಡ್ತಕ್ಕಂಥದ್ದು ಅವೆಲ್ಲ ಕೂಡ ನಮ್ಮಿಂದ ನಾವೇ ನಮ್ಮ ಮಕ್ಕಳ ಆರೋಗ್ಯನ ನಾವೇ ಹಾಳು ಮಾಡ್ತಾ ಇದ್ದೀವಿ ಅನ್ನುವಂಥದ್ದು ಎಲ್ಲೋ ಒಂದು ಕಡೆ ಬೇಜಾರು. ಆದರೂ ಕೂಡ ಇದು ಒಂದು ಜಾಗೃತಿ ಮೂಡಿಸುವಂಥ ಕಾರ್ಯಕ್ರಮ. ಇದನ್ನ ನಾವುಗಳು ಕೂಡ ಪೇರೆಂಟ್ಸ್ಗಳನ್ನು ಅರ್ಥ ಮಾಡ್ಕೋಬೇಕು, ಎಲ್ಲರೂ ಕೂಡ ಅರ್ಥ ಮಾಡ್ಕೊಂಡು ದೊಡ್ಡವರು ಮಕ್ಕಳ ಆರೋಗ್ಯವನ್ನು ಕಾಪಾಡ್ಕೊಳ್ಬೇಕು. ಅದರಲ್ಲೂ ಈ ಏಜಿನ
ನೆರೆದಿರ್ತಕ್ಕಂಥ ಸರ್ವರಿಗೂ ಕೂಡ ನಮಸ್ಕಾರಗಳನ್ನ ತಿಳಿಸುತ್ತಾ, ನಾನು ನನ್ನ ವೃತ್ತಿನಲ್ಲಿ ವಕೀಲ.
ಇದು ನಮಗೆ ಕೋರ್ಟ್ ಟೈಮ್ 11 ಗಂಟೆ, ಸರಿಯಾದ 11 ಗಂಟೆಗೆ ಕೋರ್ಟ್ಗೆ ಹೋಗ್ಬೇಕು. ಆದ್ರೂ ಕೂಡ ಇವತ್ತಿನ ಕಾರ್ಯಕ್ರಮ ಮಕ್ಕಳ ಜೊತೆಗೆ ಅಂತ ಹೇಳ್ತಿದ್ದಂಗೆನೆ ಬಹಳ ಸಂಭ್ರಮದಿಂದ ನಾನು ಒಪ್ಕೊಂಡು, ಯಾಕೆ ಒಂದೇ ಒಂದು ಕಾರಣ ಏನು ಅಂದ್ರೆ, ನೀವು ಬಹಳ ಮುದ್ದಾಗಿ ಗುಡ್ ಮಾರ್ನಿಂಗ್ ಹೇಳ್ತೀರಲ್ಲ, ಅದನ್ನ ಕೇಳೋ ಎಷ್ಟು ಸರಿ ಕೇಳಿದ್ರು ಕೂಡ ನಮಗೆ ಖುಷಿ ಆಗುತ್ತೆ. ಅದಕ್ಕೋಸ್ಕರ ನನಗೋಸ್ಕರ ಮಕ್ಕಳೇ ಇನ್ನೊಂದ್ಸರಿ very good morning children. Thank you, thank you, thank you. ನಂಗೆ ತುಂಬಾ ಖುಷಿ ಆಯ್ತು ಇದೊಂದು ಪದ ಕೇಳಿ. ಯಾಕೆ ಅಂದ್ರೆ ಈ ದಿವಸ ಏನು ಆರೋಗ್ಯ ತಪಾಸಣಾ ಕಾರ್ಯಕ್ರಮ ಶಿಬಿರವನ್ನು ಆಯೋಜನೆ ಮಾಡಿದ್ದಾರೆ, ಇದರಲ್ಲಿ ನಿಜವಾಗಿ ಕೇಂದ್ರ ಬಿಂದು ಆಗಿರ್ತಕ್ಕಂಥವ್ರು ನೀವುಗಳು ಮಕ್ಕಳೇ. ಏನಾದ್ರೂ ಇದಕ್ಕೆ ಒಂದು ಫಲ ಸಿಗ್ತಾ ಅಂದ್ರೆ ಕೇವಲ ಈ ದಿವಸಕ್ಕೆ ಮಾತ್ರ, ತಪಾಸಣಾ ಶಿಬಿರ ಮುಗಿದ ಮಾತ್ರಕ್ಕೆ ನೀವು ಕೂಡ ಈ ಕಾರ್ಯ.
ಹಿಂದೂಗಳ ಪವಿತ್ರ ಹಬ್ಬವಾಗಿರುವ ಗೌರಿ ಗಣೇಶ ಹಬ್ಬದಾಚರಣೆಗೆ ಸರ್ಕಾರ ಹತ್ತಾರು ನಿಯಮಗಳನ್ನು ಹೇರಿ ಹಬ್ಬವನ್ನು ಉತ್ಸಾಹದಿಂದ ಆಚರಿಸುವಲ್ಲಿ ಮುಂದಾಗುವ ಯುವಕರು, ಸಾರ್ವಜನಿಕರಿಗೆ ಕಿರುಕುಳ ನೀಡುವ ಕೆಲಸಕ್ಕೆ ಮುಂದಾಗಿದೆ. ಇದು ಖಂಡನೀಯ. ಈ ಕೂಡಲೇ ಸರ್ಕಾರ ಎಲ್ಲ ನಿಬಂಧನೆಗಳನ್ನು ಹಿಂಪಡೆಯಬೇಕೆಂದು ವಿಶ್ವ ಹಿಂದೂ ಪರಿಷತ್ ಹಾಗೂ ಬಜರಂಗ ದಳದ ಪದಾಧಿಕಾರಿಗಳು ಆಗ್ರಹಿಸಿದ್ದಾರೆ. ಪಟ್ಟಣದ ಪತ್ರಕರ್ತರ ಭವನದಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ವಿಶ್ವ ಹಿಂದೂ ಪರಿಷತ್ತಿನ ಜಿಲ್ಲಾಧ್ಯಕ್ಷ ರಮೇಶ್ ಬೇಕರ್ ಅವರು, ಗಣೇಶೋತ್ಸವವು ಅನಾದಿ ಕಾಲದಿಂದಲೂ ಮಕ್ಕಳು, ಮಹಿಳೆಯರು ಸೇರಿ ದೇಶದಲ್ಲಿನ ಪ್ರತಿಯೊಬ್ಬ ಪ್ರಜೆಯೂ ಆಚರಿಸುತ್ತಾ ಬರಲಾಗುತ್ತಿದೆ. ಇದೀಗ ಎಂದೂ ಇಲ್ಲದ ನಿಯಮಗಳನ್ನು ಸರ್ಕಾರ ಜಾರಿಗೊಳಿಸಿ ಒಂದು ವರ್ಗವನ್ನು ಓಲೈಸುವಲ್ಲಿ ಮುಂದಾಗಿದೆ. ಹಿಂದೂಗಳ ಪವಿತ್ರ ಹಬ್ಬದ ಆಚರಣೆಗೆ ಅಡ್ಡಿ ಮುಂದಾಗಿದೆ ಎಂದು ಆಕ್ರೋಶ ವ್ಯಕ್ತಪಡಿಸಿದರು. ರಾಜ್ಯದ ಪ್ರತಿ ಊರು ಬೀದಿಗಳಲ್ಲಿ ಗಣೇಶೋತ್ಸವವನ್ನು ಹಿರಿಯರು, ಕಿರಿಯರು, ಚಿಕ್ಕ ಮಕ್ಕಳು ಎನ್ನದೆ ಪ್ರತಿಷ್ಠಾಪನೆ ಮಾಡಿ ಭಾವೈಕ್ಯತೆಯನ್ನು ಎತ್ತಿ ಹಿಡಿಯುವ ಕೆಲಸ ಮಾಡುತ್ತಿದ್ದಾರೆ. ಇಂತಹ ಹಬ್ಬಕ್ಕೀಗ ವಿಘ್ನ ಎದುರಾಗಿ ಗ್ರಾಮ ಪಂಚಾಯಿತಿಯಿಂದ ಪರವಾನಿಗೆ, ವಿದ್ಯುತ್ ಇಲಾಖೆಯಿಂದ ಪರವಾನಿಗೆ ಹಾಗೂ ಅಗ್ನಿಶಾಮಕ ದಳ ಮತ್ತು ಪೊಲೀಸ್ ಇಲಾಖೆ ಸೇರಿದಂತೆ ಗಣಪತಿ ಪೂಜೆ ತರುವಾಯ ಕೊಡುವ ಪ್ರಸಾದ ತಯಾರಿಕೆಗೂ ಆಹಾರ ಸಂರಕ್ಷಣೆಯ ಸರ್ಟಿಫಿಕೇಟ್ ಹೊಂದಿರುವ ನೋಂದಾಯಿಸಲ್ಪಟ್ಟ ಆಹಾರ ಗುತ್ತಿಗೆದಾರನಿಂದಲೇ ಸಿದ್ಧಪಡಿಸಬೇಕು ಎಂಬ ನಿಯಮಗಳು ಜಾರಿ ಜನರನ್ನು ದಿಕ್ಕು ಕಾಣದಂತೆ ಮಾಡಿವೆ. ಇದು ಧಾರ್ಮಿಕತೆಗೆ ಧಕ್ಕೆ ತರುವ ಕೆಲಸ. ಇದನ್ನು ಕೂಡಲೇ ಹಿಂಪಡೆಯಬೇಕೆಂದು ಆಗ್ರಹಿಸಿದರು. ಹಿಂದೂ ದೇಶದಲ್ಲಿರುವ ನಾವುಗಳು ಹಬ್ಬ ಆಚರಿಸಲು ಸರ್ಕಾರದ ನಿಬಂಧನೆಗಳು ಬೇಕಾ ಎನ್ನುವ ಗೊಂದಲವಿದೆ. ಮುಂದೆ ಇದು ಮುಂದುವರೆದು ಮನೆ ಮನೆಗಳಲ್ಲಿ ನಡೆಸುವ ಪೂಜೆ, ಗಂಟೆ ಬಾರಿಸುವುದು ಮತ್ತು ಹೋಮ ಹವನಾದಿಗಳನ್ನು ಮಾಡಲು ವಾಯು ಮಾಲಿನ್ಯ, ಶಬ್ದ ಮಾಲಿನ್ಯ ಇಲಾಖೆಗಳಿಂದ ಅನುಮತಿ ಪಡೆಯುವ ದಿನಗಳು ಬರಬಹುದು ಎಂದು ಆತಂಕ ವ್ಯಕ್ತಪಡಿಸಿದರು. ಹಿಂದೂ ಜಾಗರಣಾ ಸಮಿತಿ ಜಿಲ್ಲಾ ಸಂಯೋಜಕ ಲೋಕೇಶ್ ಮಾತನಾಡಿ, ಸ್ವಾತಂತ್ರ್ಯ ಕಲ್ಪನೆ ಕೊಟ್ಟ ಬಾಲಗಂಗಾಧರ ತಿಲಕ್ರವರು ಗಣೇಶೋತ್ಸವ ಆಚರಣೆಗೆ ಮುನ್ನುಡಿಯಿಟ್ಟವರು. ಅಂದಿನಿಂದ ದೇಶವ್ಯಾಪ್ತಿ ನಡೆಸಲಾಗುತ್ತಿರುವ ಹಬ್ಬವನ್ನು ಸರ್ಕಾರ ಆಚರಿಸದಂತೆ ಕಡಿವಾಣ ಹಾಕಲು ಮುಂದಾಗಿದೆ. ಗಣಪತಿ ಹಬ್ಬವು ಭಾವೈಕ್ಯತೆಯ ಹಬ್ಬ. ಇದನ್ನು ದೇಶದ ಸಂಸ್ಕೃತಿ ಎಂದು ಆಚರಿಸಲಾಗುತ್ತಿದೆ. ಇದನ್ನು ಸರ್ಕಾರದ ಅನುದಾನದಿಂದ ಆಚರಿಸಲಾಗುತ್ತಿಲ್ಲ. ಇದು ಸಾರ್ವಜನಿಕರ ಹಣದಿಂದ ಆಚರಿಸಲ್ಪಡುತ್ತಿದೆ. ಇದಕ್ಕೆ ಸರ್ಕಾರ ನಿಯಮಾವಳಿಗಳನ್ನು ಹೇರುವುದು ತಪ್ಪು. ಹಿಂದೂಗಳ ಹಬ್ಬವನ್ನು ಭಾರತ ದೇಶದಲ್ಲಿ ಬಿಟ್ಟು ಪಾಕಿಸ್ತಾನದಲ್ಲೋ ಆಫ್ಘಾನಿಸ್ತಾನದಲ್ಲೋ ಆಚರಿಸಲಾಗದು. ಇದನ್ನು ಹಿಂಪಡೆಯದಿದ್ದಲ್ಲಿ ಸರ್ಕಾರದ ವಿರುದ್ಧ ಹೋರಾಟವನ್ನು ಹಮ್ಮಿಕೊಳ್ಳಬೇಕಾಗುತ್ತದೆ ಎಂದು ಎಚ್ಚರಿಸಿದರು. ಸುದ್ದಿಗೋಷ್ಠಿಯಲ್ಲಿ ವಿಎಚ್ಪಿ ಮತ್ತು ಬಜರಂಗ ದಳದ ಪದಾಧಿಕಾರಿಗಳಾದ ದಮ್ಮನಿಂಗಳ ರಾಜೇಶ್, ರವೀಶ್ ಆಚಾರ್ ಇದ್ದರು.
ನಾವು ಈ ಗಣೇಶನ ಉತ್ಸವವನ್ನು ನಮ್ಮ ಹಿಂದೂ ಧರ್ಮದ ಧಾರ್ಮಿಕ ಸಾಂಪ್ರದಾಯಿಕ ಹಬ್ಬದ ಆಚರಣೆಯಾಗಿ ಆಚರಿಸ್ಕೊಂಡು ಬರ್ತಾ ಇದ್ದೀವಿ. ಇಂದಿನ ತ್ರೇತಾಯುಗ ಅಂಧಕಾಲದಿಂದಲೂ ನಾವು ನಮ್ಮ ಪರಿಸರದಲ್ಲಿ, ಊರುಗಳಲ್ಲಿ, ಬೀದಿ ಬೀದಿಗಳಲ್ಲಿ ದೇಶಾದ್ಯಂತ ವಿಜೃಂಭಣೆಯಿಂದ ಆಚರಿಸಿಕೊಂಡು ಬರ್ತಾ ಇರೋಂಥ ಹಬ್ಬ ಇದು. ಈ ಹಬ್ಬಕ್ಕೆ ಗುರು ಹಿರಿಯರು, ಸ್ತ್ರೀಯರು, ಮಕ್ಕಳು ಮುಗ್ಧ ಮನಸ್ಸಿನಿಂದ ಅದ್ಧೂರಿ ಹಿಂದೂ ಧರ್ಮದ ಹಬ್ಬವಾಗಿರುತ್ತದೆ. ನಾವುಗಳು ಯಾವುದೇ ಬೇರೆ ದೇಶಗಳಲ್ಲಿಲ್ಲ, ಇಲ್ಲಿಯೇ ವಾಸ ಮಾಡುತ್ತಿದ್ದೇವೆ. ಇಂತಹ ವಾತಾವರಣ ಇರಬೇಕಾದರೆ ನಮಗೆ ಗ್ರಾಮ ಪಂಚಾಯಿತಿ, ಅಗ್ನಿಶಾಮಕ, ಬೆಸ್ಕಾಮು, ಪೊಲೀಸ್ ಇಲಾಖೆ ಇವೆಲ್ಲವರ ಅನುಮತಿ ಪಡೆಯಲು ಸಮಯ ಇರುತ್ತಾ? ಇಷ್ಟೊಂದು ನಿರ್ಬಂಧನೆ ಬೇಕಾ? ನಾವು ವಿಶ್ವ ಹಿಂದೂ ಪರಿಷತ್ತಿಂದ ಈ ನಿರ್ಬಂಧಗಳನ್ನು ಕೂಡಲೇ ಹಿಂಪಡೆಯಬೇಕೆಂದು ಆಗ್ರಹಿಸುತ್ತೇವೆ. ಮತ್ತು ಮತ್ತೊಂದು ಆದೇಶ ಬಂದಿದೆ, ಆಹಾರ ಸಂಸ್ಕರಣಾ ಗುಣಮಟ್ಟ ಇಲಾಖೆಯಿಂದ ಲೈಸೆನ್ಸ್ ಪಡೆದ ಅಡುಗೆ ಕಾಂಟ್ರಾಕ್ಟ್ ಅವರುಗಳಿಂದಲೇ ಪ್ರಸಾದವನ್ನು ಮಾಡಿಸಬೇಕು ಅಂತ. ಇವನ್ನೆಲ್ಲ ನಾವು ಮಾಡೋಕ್ಕಾಗುತ್ತಾ? ಸಾಮಾನ್ಯ ಗಣಪತಿ ಪೂಜೆಗೆ ಬಾಳೆಹಣ್ಣು, ಅವಲಕ್ಕಿ ಅಲ್ಲಿ ಬರೋರು ಪೂಜೆ ಮಾಡಿಸಿರ್ತಾರೆ, ಅದನ್ನೇ ಪ್ರಸಾದ ಮಾಡಿ ಅಲ್ಲೇ ತಿಂತಾರೆ. ಇಂಥ ನಿರ್ಬಂಧನೆಗಳನ್ನು ನಾವು ಖಂಡಿಸುತ್ತೇವೆ. ಮತ್ತು ಮುಂದಿನ ದಿನಗಳಲ್ಲಿ ಮನೆಗಳಲ್ಲಿ ಗಣೇಶನ ಪೂಜೆ ಇರ್ಬೋದು, ಇನ್ನೊಂದು ಮಾಡುವಂಥದ್ರಲ್ಲೂ ಅಕಸ್ಮಾತ್ ಗಂಟೆ ಹೊಡೆದ್ರೆ ಗಂಟೆ ಶಬ್ದ ಆಯಿತು ಅಂತ, ಅಥವಾ ಗಂಧದ ಕಡ್ಡಿ ಕರ್ಪೂರ ಹಚ್ಚಿದರೆ ಮಾಲಿನ್ಯ ಇದಾಗುತ್ತೆ ಅಂತ ಇಂಥವನ್ನು ಸಹ ಮುಂದೆ ಇವರು ನಿರ್ಬಂಧನೆಗಳು ತರ್ಬೋದು ಅನ್ನೋ ಒಂದು ಆತಂಕನೂ ಇದೆ. ಈ ರೀತಿ ನಮ್ಮ ಮಾನವ ಸ್ವತಂತ್ರ.
ಸ್ವಾತಂತ್ರ್ಯದ ಕಲ್ಪನೆಯನ್ನು ಕೊಟ್ಟಂತ ಬಾಲಗಂಗಾಧರನಾಥ್ ತಿಲಕರ ನಿಮಿತ್ತ ಇವತ್ತು ಸಾರ್ವಜನಿಕ ಗಣೇಶೋತ್ಸವವನ್ನು ಊರು ಗಲ್ಲಿ ಮಿತಿಯನ್ನು ಇಟ್ಟು ಅವರ ಮಕ್ಕಳು ಆಚರಣೆ ಮಾಡ್ತಾ ಇರ್ತಾರೆ, ತರುಣರು ಎಲ್ಲ. ಅದನ್ನು ಪೊಲೀಸ್ ಇಲಾಖೆ, ಸರ್ಕಾರ ಯಾವ ರೀತಿಯನ್ನ ಅದನ್ನು ಬಗ್ಬಡಿಬೇಕು ಅನ್ನೋ ವ್ಯವಸ್ಥೆಯನ್ನ ಹೋಗಿದೆ. ಅಲ್ಲಿಗೆ ಪರ್ಮಿಷನ್ ಬೇಕಂತೆ, ಗಣಪತಿ 4 ಅಡಿ ಕೂರ್ಬೇಕು. ಸರ್ಕಾರ ಯಾರು ನಿರ್ಧಾರ ಮಾಡೋಕ್ಕೆ? ಗಣಪತಿಯನ್ನ ಗಣಪತಿ ಮಂಡಳಿಗಳು ನಿರ್ಧಾರ ಮಾಡ್ತವೆ. ಎಷ್ಟಡಿ ಗಣಪತಿ ಕೂರಿಸ್ಬೇಕು, ನಾವ್ ಎಲ್ಲಿ ಮೆರವಣಿಗೆ ಹೋಗ್ಬೇಕು ಅನ್ನೋದ ಗಣಪತಿ ಮಂಡಳಿ ಹೇಳುತ್ತೆ. ಅದನ್ನ ಪೊಲೀಸ್ ಇಲಾಖೆಗೆ ಒಂದು ವ್ಯವಸ್ಥಿತವಾದಂಥ ಇದನ್ನ ಕಾನೂನು ಚೌಕಟ್ಟಿನಲ್ಲಿ ಎಲ್ಲೋಗ್ಬೇಕೋ ಅದ್ರಲ್ಲಿ ಹೋಗುತ್ತೆ. ಅದನ್ನ ಬಿಟ್ಟು ಇದನ್ನ ನೀವು ಇಲ್ಲೇ ಹೋಗಿ ಇಷ್ಟಡಿನ ಗಣಪತಿ ಕೂರಿಸಿ ಇಲ್ಲೇ ಮಾಡಿ ಅಂತ ಹೇಳಕ್ಕೆ ಪೊಲೀಸ್ ಇಲಾಖೆಗೆ ಅವಕಾಶ ಇಲ್ಲ, ಸರ್ಕಾರಕ್ಕೆ ಅವಕಾಶ ಇಲ್ಲ. ಇದು ಸರ್ಕಾರಿ ವ್ಯವಸ್ಥೆಯಲ್ಲಿ ನಡೀತಿರೋದಲ್ಲ. ಸಾರ್ವಜನಿಕರ ಹಣ ಮತ್ತು ಅವರ ದುಡುವಿನ ಬೆವರಿನ ಹಣದಲ್ಲಿ ಸಾರ್ವಜನಿಕರು ಕೊಟ್ಟಂತ ಇದರಿಂದ ನಡೀತಾ ಇರೋಂಥ ಸಾರ್ವಜನಿಕ ಗಣೇಶೋತ್ಸವ. ಅದರಿಂದ ಇಂಥ ಕಾರ್ಯವನ್ನ ಸರ್ಕಾರ ಮಾಡಬಾರ್ದು ಮತ್ತು ಪೊಲೀಸ್ ಇಲಾಖೆ ಮಾಡಬಾರ್ದು ಅಂತ ಈ ಮೂಲಕ ವಿಶ್ವ ಹಿಂದೂ ಪರಿಷತ್ ಬಜರಂಗ ದಳ ಎಚ್ಚರಿಕೆಯನ್ನು ಕೊಡ್ತದೆ. ಈ ಮೂಲಕ ಏನು ಅಂದ್ರೆ,
ಕೋಟ್ಯಾಂತರ ಜನರ ಬದುಕು ಕಟ್ಟಿಕೊಂಡಿರ್ತದೆ. ಇವರು ಗಣಪತಿಯನ್ನು ಇಷ್ಟಡಿ ಮಾಡಿ ಅಷ್ಟಡಿ ಮಾಡಿ ಪ್ರಸಾದವನ್ನು ಅಲ್ಲಿ ಮಾಡಿಸಿ ಇಲ್ಲಿ ಮಾಡಿಸಿ ಇವೆಲ್ಲ ಅಲ್ಲ. ಈಗ ರೈತ ಬೇಕಾದಷ್ಟು ಈ ಗಣಪತಿ ಹಬ್ಬಕ್ಕೋಸ್ಕರನೇ ಬೇಕಾದಷ್ಟು ಕೋಟ್ಯಾಂತರ ರೂಪಾಯಿ ಬಂಡವಾಳ ಹಾಕಿ ಹೂವನ್ನು ಬೆಳೆದಿರ್ತಾನೆ. ಆ ಹೂವನ್ನು ಅವನು ಮಾರಬೇಕು ಅಂತಂದರೆ ನಾವು ಗಣಪತಿ ಹಬ್ಬ ಮಾಡಲೇಬೇಕು. ಗಣಪತಿ ಹಬ್ಬವನ್ನು ನಾವು ಮಾಡಲಿಲ್ಲ, ಗಣೇಶನನ್ನು ನಾವು ಕೂರಿಸಿಲ್ಲ ಅಂತ ಹೇಳಿದ್ರೆ ಕೋಟ್ಯಾಂತರ ಜನರಿಗೆ ನಷ್ಟ ಆಗುತ್ತೆ. ದೇಶಕ್ಕೆ ಸಿಗತಕ್ಕಂತಹ ಒಂದು ಏನು ಟ್ಯಾಕ್ಸ್ ಇದೆಯೋ ಟ್ಯಾಕ್ಸ್ಗೆ ಕಡಿವಾಣ ಬೀಳ್ತದೆ. ಇದರಿಂದ ದೇಶ ಹಾಳಾಗುತ್ತೆ ಹೊರತು ನಾವು ಯಾರೂ ಹಾಳಾಗೋದಿಲ್ಲ. ಗಣೇಶ ಅಂತೂ ಕೂರಿಸೇ ಕೂರಿಸ್ತೀವಿ, ಗಣೇಶ ಹಬ್ಬನ ನಾವು ಮಾಡೇ ಮಾಡ್ತೀವಿ. ಆದರೆ ಇದಕ್ಕೆ ನಿರ್ಬಂಧ ಹೇರೋದು ಅಷ್ಟೊಂದು ಉಚಿತವಲ್ಲ. ಈ ಗಣೇಶ ಹಬ್ಬವನ್ನು ಮಾಡೋದ್ರಿಂದ ದೇಶಕ್ಕೆ ಅನುಕೂಲವೇ ಹೊರತು ಅನಾನುಕೂಲ ಇಲ್ಲ. ನಾವು ಈ ಒಂದು ಗಲ್ಲಿ ಗಲ್ಲಿನಲ್ಲಿ ಕೊಡೋದ್ರಿಂದ ಭಕ್ತಿ ಭಾವ ಆಗ್ತದೆ, ಜನಗಳಲ್ಲಿ ಒಂದು ಸಂಘಟನೆ ಇರೋದ್ರಿಂದ ಆ ದೇಶ.
ದೇಶದೆಲ್ಲೆಡೆ 68ನೇ ವಿಮಾ ಸಪ್ತಾಹ. ಚನ್ನರಾಯಪಟ್ಟಣದಲ್ಲಿ ವಿಮಾ ಸಪ್ತಾಹದ ಅಂಗವಾಗಿ ಭಾರತೀಯ ಜೀವ ವಿಮಾ ಪ್ರತಿನಿಧಿಗಳು ಮತ್ತು ಸಿಬ್ಬಂದಿಗಳಿಂದ ಬೈಕ್ ರ್ಯಾಲಿ. ಎಲ್ಲರೂ ವಿಮೆ ಮಾಡಿಸಿಕೊಳ್ಳಿ, ಸುರಕ್ಷತೆ ಕಾಣಿರಿ ಎಂಬುದಾಗಿ ಜಾಗೃತಿ. ಸದೃಢವಾದ ಆರೋಗ್ಯದಿಂದ ಸದೃಢ ಮನಸ್ಸು, ಇದನ್ನ ಮಕ್ಕಳಲ್ಲಿ ತುಂಬುವ ಸಲುವಾಗಿ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ ಮಕ್ಕಳಿಗೆ ತಜ್ಞ ವೈದ್ಯರುಗಳಿಂದ ಉಚಿತ ಆರೋಗ್ಯ ತಪಾಸಣೆ ಶಿಬಿರ ಕಾರ್ಯಕ್ರಮ ಉದ್ಘಾಟಿಸಿದ ಇನ್ನರ್ವಿಲ್ ಸೆಂಚುರಿ ಕ್ಲಬ್ ಅಧ್ಯಕ್ಷೆ ಕುಸುಮಾ ಬಾಲಕೃಷ್ಣ. ಹಿಂದೂಗಳ ಪವಿತ್ರ ಹಬ್ಬ, ಭಾವೈಕ್ಯತೆ ಹಬ್ಬ ಗಣೇಶ ಹಬ್ಬದಾಚರಣೆಗೆ ಸರ್ಕಾರದಿಂದ ವಿಘ್ನ. 108 ನಿಯಮಗಳ ಜಾರಿ ಮೂಲಕ ಹಬ್ಬದ ಸಂಭ್ರಮಕ್ಕೆ ತಣ್ಣೀರು ಎರಚಿರುವ ಸರ್ಕಾರ ಕೂಡಲೇ ಜಾರಿಗೊಳಿಸಿರುವ ನಿಯಮಗಳನ್ನು ಹಿಂಪಡೆಯುವಂತೆ ಆಗ್ರಹಿಸಿ ವಿಎಚ್ಪಿ ಬಜರಂಗದಳ.